ರಾಜ್ಯ ರಾಷ್ಟ್ರ ನಾಯಕರ ವ್ಯಾಪಕವಾದಂತಹ ಪ್ರವಾಸ ಪ್ರಚಾರ ಕಾರ್ಯದ ಕಾರಣದಿಂದಾಗಿ ರಾಜ್ಯದಲ್ಲಿ ಬಿಜೆಪಿಯ ಸ್ಪಷ್ಟ ಬಹುಮತದ ಸರ್ಕಾರ ಬರೋದು ನಿಶ್ಚಿತ ಇದೆ. ನಾಳೆನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಮ್ಮ ಅಂಕೋಲಾದ ಕಾರ್ಯಕ್ರಮ ನಮ್ಮ ಜಿಲ್ಲೆಯ ಆರಕ್ಕೆ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ನಾವೆಲ್ಲ ಅಭ್ಯರ್ಥಿಗಳು ಆರಿಸಿ ಬರೋದಕ್ಕೆ, ಒಂದು ದಾಖಲೆ ಮತದಿಂದ ಆರಿಸಿ ಬರೋದಕ್ಕೆ ಕಾರಣವಾಗುವಂತಹ ನಮ್ಮ ಜಿಲ್ಲೆಯ ರಾಜಕೀಯ ಇತಿಹಾಸದಲ್ಲಿ ಒಂದು ಮಹತ್ವದ ಕಾರ್ಯಕ್ರಮ ನಾಳೆದಾಗಿರುತ್ತೆ. ನಾವು ಜಿಲ್ಲೆಯಲ್ಲಿ ಆರಕ್ಕೆ ಆರು ವಿಧಾನಸಭಾ ಕ್ಷೇತ್ರವನ್ನು ನಾವು ಗೆಲ್ತೀವಿ. ನಾಳೆನ ಮೋದಿಜಿಯವರ ಕಾರ್ಯಕ್ರಮ ನಮಗೆ ದಾಖಲೆಯ ಮತದಿಂದ ಗೆಲ್ಲೋದಕ್ಕೆ ನಮಗೆ ನಿಶ್ಚಿತವಾಗಿ ಅದು ಒಂದು ಪ್ರೇರಣೆಯನ್ನ ಕೊಡುತ್ತೆ. ನಾಳೆ ಲಕ್ಷಾಂತರ ಜನ ಈ ಕಾರ್ಯಕ್ರಮಗಳಲ್ಲಿ, ಪ್ರಚಾರ ಸಭೆಯಲ್ಲಿ ಆರು ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿಯ ಕಾರ್ಯಕರ್ತರು ಮಾತ್ರ ಅಲ್ಲದೆ ಸಾರ್ವಜನಿಕರೂ ಸಹ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿತೈಷಿಗಳು, ಅಭಿಮಾನಿಗಳು ಸಹ ಮೋದಿಯವರು ನಮ್ಮ ಮೋದಿಜಿಯವರು ನಮ್ಮ ಜಿಲ್ಲೆಗೆ ಬರ್ತಾ ಇರೋದನ್ನ ಮನ ತುಂಬಿಕೊಳ್ಳೋದಕ್ಕೆ ಅವರು ಬರ್ತಾ ಇದ್ದಾರೆ. ಬಹಳ ಒಂದು ಸ್ಫೂರ್ತಿ ಕೊಡುವಂತಹ, ಪ್ರೇರಣೆ ಕೊಡುವಂತಹ ಕಾರ್ಯಕ್ರಮ ನಮ್ಮ ನಮ್ಮೆಲ್ಲರಿಗೆ. ಈಗಾಗಲೇ ನಾವು ಸಹ ನಮ್ಮ ನಮ್ಮೆಲ್ಲ ಕ್ಷೇತ್ರಗಳಲ್ಲಿ ಆ ಸಾಮಾನ್ಯ ಮತದಾರರಿಗೂ ಸಹ ನಾಳಿನ ಸಭೆಯಲ್ಲಿ ಭಾಗವಹಿಸಬೇಕು ಅನ್ನುವಂಥ ಆಹ್ವಾನವನ್ನ ನೀಡಿದ್ದೇವೆ. ನಮ್ಮ ವಿಭಾಗದ ಎಲ್ಲ ಪ್ರಮುಖರು, ಜಿಲ್ಲೆಯ ಎಲ್ಲ ಪ್ರಮುಖರು, ಪಕ್ಷದ ಎಲ್ಲ ಹಿರಿಯ ಹಿರಿಯ ಪದಾಧಿಕಾರಿಗಳು, ರಾಜ್ಯದ ನಾಯಕರ ಮಾರ್ಗದರ್ಶನದಂತೆ ಒಂದು ಅಭೂತಪೂರ್ವವಾದಂಥ ತಯಾರಿಯನ್ನ ಇಲ್ಲಿ ಮಾಡಿರೋದನ್ನ ನಾವೆಲ್ಲ ನೋಡೋದಕ್ಕೆ ಸಾಕ್ಷಿಯಾಗ ನಾನು ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ, ನಮ್ಮ ಜಿಲ್ಲೆಯ ಇತಿಹಾಸದಲ್ಲಿ ನಾಳೆ ಒಂದು ಐತಿಹಾಸಿಕವಾದಂಥ ದಿನ ಇದೆ. ನಾಳೆ ಮೂರನೇ ತಾರೀಕು ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಶ್ರೀಯುತ ನರೇಂದ್ರ ಮೋದಿಯವರು ನಮ್ಮ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ಬರ್ತಾ ಇರುವಂತಹ ಒಂದು ಐತಿಹಾಸಿಕ ಕ್ಷಣ. ಭಾರತೀಯ ಜನತಾ ಪಾರ್ಟಿಯ ಚುನಾವಣಾ ಪ್ರಚಾರದ ಸಭೆಯ ಹಿನ್ನೆಲೆಯಲ್ಲಿ ಪ್ರಧಾನಿಗಳು ನಾಳೆ ಬರ್ತಾ ಇರೋದು ಈಗಾಗಲೇ ನಾಡಿನ ಜನತೆಗೆ ಜನಜನಿತವಾಗಿರೋದು.
ಹತ್ತನೇ ತಾರೀಕು ನಡೆಯುವಂತಹ ವಿಧಾನಸಭೆ ಚುನಾವಣೆ ನಮ್ಮ ರಾಜ್ಯದ ಭವಿಷ್ಯವನ್ನ ನಿರ್ಧರಿಸೋದ್ರ ಜೊತೆಯಲ್ಲಿ ಡಬಲ್ ಇಂಜಿನ್ ಸರ್ಕಾರ, ಕೇಂದ್ರದ ಸರ್ಕಾರ ಬಿಜೆಪಿದು ನಮ್ಮದೇ ಇದೆ, ರಾಜ್ಯದ ಸರ್ಕಾರವೂ ಸಹ ನಮ್ಮದಾಗೋದ್ರ ಮೂಲಕ ಅಭಿವೃದ್ಧಿಯ ವೇಗದಲ್ಲಿ ಮುನ್ನಡೆಯೋದಕ್ಕೆ ಸಾಧ್ಯ ಆಗುವಂತಹ ಒಂದು ಚುನಾವಣೆಯ ಕ್ಷಣ ಇದು. ಈಗಾಗಲೇ ಪ್ರಧಾನಮಂತ್ರಿಗಳು ಶ್ರೀಯುತ ನರೇಂದ್ರ ಮೋದಿ ಅವರು ಇವತ್ತೂ ಸಹ ನಮ್ಮ ಕರ್ನಾಟಕದಲ್ಲಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಂತ ನಡ್ಡಾ ಅವರು, ಜೆ ಪಿ ನಡ್ಡಾ ಅವರು ಇರ್ಬೋದು, ಅಥವಾ ಅಮಿತ್ ಶಹಾಜಿ ಅವರು ಇರ್ಬೋದು, ಯೋಗಿ ಆದಿತ್ಯನಾಥ್ ಇರ್ಬೋದು, ರಾಜ್ಯದ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳು ನಾಯಕರಾದಂಥ ಯಡಿಯೂರಪ್ಪನವ್ರನ್ನ ಒಳಗೊಂಡಂತೆ, ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವ್ರನ್ನ ಒಳಗೊಂಡಂತೆ ದೇಶದ ರಾಜ್ಯದ ಅನೇಕ ನಾಯಕರುಗಳು ಈ ಪ್ರಚಾರ ಕಾರ್ಯದಲ್ಲಿ ಭರದಿಂದ ತಾವು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಈಗಾಗಲೇ ನಮ್ಮ ಸಂಘಟನೆಯ ಶಕ್ತಿಯ ಕಾರಣದಿಂದ ಬೂತ್ ಹಂತದ ತನಕ, ಬೂತ್ ಹಂತದಲ್ಲಿಯೂ ಪೇಜ್ ಪ್ರಮುಖರ ತನಕ ಸಕ್ರಿಯವಾಗಿ ಕಾರ್ಯಪ್ರವೃತ್ತರಾಗಿರುವಂತಹ ಸಂಘಟನೆಯ ಶಕ್ತಿಯ ಕಾರಣದಿಂದ ಆದಂಥ ಈ ಪೆಂಡಾಲನ್ನು ನಿರ್ಮಿಸಿ ಬೇಕಾದಂತಹ ಎಲ್ಲ ಸುಸಜ್ಜಿತ ವ್ಯವಸ್ಥೆ ಎಲ್ಲವೂ ನಿರ್ಮಾಣ ಆಗ್ತಾ ಇರೋದನ್ನ ನೋಡಿದ್ದೀವಿ. ಇದಕ್ಕೆ ಹಗಲಿರುಳು ನಮ್ಮೆಲ್ಲ ಶಾಸಕರು ಇರ್ಬೋದು ಅಥವಾ ಪಕ್ಷದ ಎಲ್ಲ ಹಿರಿಕಿರಿಯ ಪದಾಧಿಕಾರಿಗಳು ಶ್ರಮಿಸ್ತಾ ಇದ್ದಾರೆ. ನಾಳಿನ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗತ್ತೆ. ಆ ಮೂಲಕ ಜಿಲ್ಲೆಯ ಜನತೆಯ ಭಾವನೆ ಧ್ವನಿಯೂ ಸಹ ಪ್ರಧಾನಮಂತ್ರಿಗಳಿಗೆ ಒಂದು ವ್ಯಕ್ತ ಆಗೋದಕ್ಕೆ ಒಂದು ಅವಕಾಶ ಇದೆ. ಆ ಅವಕಾಶದ ಒಂದು ವೇದಿಕೆ ನಾಳೆದು ಆಗೋದಿದೆ ಅಂತ ನಾನು ಮತ್ತೊಮ್ಮೆ ತಮ್ಮ ಎದುರುಗಡೆಯಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.